ಇಜ್ಜಲಿಗೆ ಯೂಸರ್ ಮ್ಯಾನುವಲ್ ಕೊಟ್ಟವ್ರು ಹೆಂಗ್ ಹತ್ತಿಸ್ಬೇಕು ಅಂತ. ಸೊ ಬೆಂಕಿ ಹತ್ಸೋದು ನಮ್ಗೆಲ್ಲ ಹೇಳ್ಕೊಡ್ಬೇಕಾ? ಸೊ ಐಡಿಯಾ ಬಂತ ಏನು ಅಂತ? ಇದು ನೋಡಿ, ಕಪ್ಪಗೈತೆ, ಒಳ್ಳೆ ಇಡ್ಲಿ, ಕರಿ ಇಡ್ಲಿ ಇದ್ದಂಗೆ ಐತಲ್ವಾ?
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮಾರ್ವಿ. ಈ ಎರಡು ಬಾಕ್ಸ್ ನನ್ನ ಮುಂದೆ ಏನು ನೋಡ್ತಾ ಇದ್ದೀರಾ? ಈ ಎರಡು ಬಾಕ್ಸ್ಗಳು ಹೆಂಗೆ ಅಂತಂದರೆ, ಈ ಬೋರ್ ತೆಗಿಯೋ ಲಾರಿಗಳು ನೋಡಿದ್ರಲ್ವ, ಎರಡು ಒಂದು ಲಾರಿ ಇಲ್ಲ ಅಂತಂದರೆ ಇನ್ನೊಂದು ಲಾರಿ ಕೆಲಸ ಇರಲ್ಲ. ಸೊ ಅದೇ ರೀತಿ ಇದು ಈ ಎರಡು ಬಾಕ್ಸ್ಗಳು. ಇದರಲ್ಲಿ ಒಂದು ಬಾಕ್ಸ್ ಇಲ್ಲ ಅಂತಂದ್ರೆ ಇನ್ನೊಂದು ಬಾಕ್ಸಲ್ಲಿರೋ ಪ್ರಾಡಕ್ಟ್ಗೆ ಏನೂ ಕೆಲಸ ಇರಲ್ಲ. ಸೊ ಈ ಎರಡನ್ನೂ ಅನ್ಬಾಕ್ಸಿಂಗ್ ಮಾಡ್ತೀನಿ. ಪ್ರಪಂಚದಲ್ಲೇ ಈ ಥರದೊಂದು ಅನ್ಬಾಕ್ಸಿಂಗ್ ಯಾರು ಮಾಡೇ ಇರಲ್ಲ. ಆ ಥರದೊಂದು ಅನ್ಬಾಕ್ಸಿಂಗ್ ನಿಮಗೆ. ಎಲ್ಲರೂ ಬೆಂಕಿ ವಿಡಿಯೋ ಮಾಡೋದು ನೋಡಿದ್ರ, ನಾನು ಕೆಂಡದ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಬನ್ನಿ ಅನ್ಬಾಕ್ಸ್ ಮಾಡ್ಬಿಡವ. ನನಗೆ ಗೊತ್ತಿರೋ ಹಾಗೆ ಈ ಥರದೊಂದು ಪ್ರಾಡಕ್ಟ್ನ ಇದುವರೆಗೂ ಯಾರೂ ಅನ್ಬಾಕ್ಸಿಂಗೇ ಮಾಡಿರಲ್ಲ. ಈ ಪ್ರಾಡಕ್ಟು ಈ ರೇಂಜಲ್ಲಿ ಒಂದು ಪ್ಯಾಕೇಜಿಂಗ್ ಮಾಡೋರಲ್ಲ, ಕಂಪ್ನಿಯವ್ರನ್ನ ಮೆಚ್ಚಲೇಬೇಕು. ಇದು ನೋಡಿದ್ರೆ ಯಾವುದೋ ಗೋಧಿ ಹಸಿಟೋ ಇಲ್ಲ ಅಕ್ಕಿ ತೊಗೊಳ್ಳೋ ಪ್ಯಾಕೆಟ್ ರೀತಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಎರಡು ಕೆ ಜಿ ತೂಕ ಇದೆ ಇದು. ಇದ್ರೊಳಗೆ ಏನೈತೆ ಅಂತ ಬನ್ನಿ ತೋರಿಸ್ಬಿಡ್ತೀನಿ. ನಾನು ಮೊದಲು ಹೇಳ್ದಂಗೆ ಇದು ಬೆಂಕಿ ಬೆಂಕಿ ವಿಡಿಯೋ ಅಲ್ಲ, ಕೆಂಡ ಕೆಂಡದ ವಿಡಿಯೋ.
ಪ್ಯಾಕೇಜ್ ಇದು. ಸೊ ಇದ್ರ ಒಳಗಡೆ ಇರೋದು ಏನು ಅಂತ ನೋಡಿದ್ರೆ ಆಶ್ಚರ್ಯ ಆಗ್ಬಿಡ್ತೀರಾ. ಸೊ ಎರಡು ಕೆ ಜಿ ಇದು, ಎರಡು ಕೆ ಜಿ ಪ್ಯಾಕು.
ಅನ್ಪ್ಯಾಕೆಟು ಅನ್ಬಾಕ್ಸಿಂಗ್ ಎಲ್ಲ ಮಾಡಾಯ್ತು. ನೋಡಿ ಒಳಗಡೆ ಹೆಂಗೈತೆ ಅಂತ. ಕರಿ ಇಡ್ಲಿ ಥರ ಐತಲ್ವಾ? ಕರಿ ಇಡ್ಲಿನೋ ಇಲ್ಲ ಕರಿ ಬಿಸ್ಕೆಟ್ ಇದ್ದಂಗೆ ಐತಲ್ವಾ? ಖಂಡಿತ ಇದು ಕರಿ ಇಡ್ಲಿನೋ ಅಲ್ಲ, ಕರಿ ಬಿಸ್ಕೆಟು ಅಲ್ಲ, ಇದು ಕೊಕೊನೆಟ್ ಶೆಲ್ಲಲ್ಲಿ ಮಾಡಿರೋ ಇಜ್ಜಲು. ಹೌದು, ಇಜ್ಜಲನ್ನೇ ಯಾವ ರೇಂಜಲ್ಲಿ ಪ್ಯಾಕ್ ಮಾಡ್ಕೊಳ್ಸೋ ನೋಡಿ. ಇಜ್ಜಲು ತಗೊಂಡು ಏನು ಮಾಡ್ತೀಯ ಆರ್ ವಿ ಅಂತ ನೀವೇನಾದ್ರು ಕೇಳಿದ್ರೆ, ಸೊ ನಾನು ಮೊದಲೇ ಹೇಳ್ದಂಗೆ ಒಂದು ಬಾಕ್ಸನ್ನು ಓಪನ್ ಮಾಡಾಯ್ತು, ಇನ್ನೊಂದು ಬಾಕ್ಸನ್ನು ಓಪನ್ ಮಾಡಿದೆ ನಿಮಗೆ ಗೊತ್ತಾಗ್ಬಿಡುತ್ತೆ ಇಜ್ಜಲನ್ನ ಏನಕ್ಕೆ ತರಿಸಿದ್ದು ಅಂತ. ಸೊ ಬನ್ನಿ ಫಸ್ಟು ಆ ಬಾಕ್ಸನ್ನು ಅನ್ಬಾಕ್ಸ್ ಮಾಡಿಬಿಟ್ರೆ ನಿಮಗೆ ಒಂದು ಕ್ಲಾರಿಟಿ ಸಿಕ್ಬಿಡುತ್ತೆ ಆರ್ ವಿ ಏನಕ್ಕೆ ಇಜ್ಜಲನ್ನು ತರ್ಸೋನೆ ಅಂತ. ಈ ಎರಡು ಕೆ ಜಿ ಇಜ್ಲಿಗೆ ಆನ್ಲೈನಲ್ಲಿ ಮುನ್ನೂರ ಐವತ್ತು ರೂಪಾಯಿ ಕೊಟ್ಬಿಟ್ಟು ತರ್ಸೀನಿ, ನಮ್ಮನೆ ಹತ್ರ ಎಲ್ಲ ಸಿಗಲ್ಲ ಅಂತ. ಆಮೇಲೆ ಗೊತ್ತಾಯ್ತು ನಮ್ಮನೆ ಹತ್ರನೇ ಸಿಗುತ್ತೆ ಅಂತ. ಅಲ್ಲೋಗಿ ಪ್ರೈಸ್ ಕೇಳಿದಾಗ ಗೊತ್ತಾಯ್ತು, ಇವಾಗ ಏನು ಇದ್ಲು ತಂದೀನಿ ಅದಕ್ಕಿಂತ ಮೂರು ಪಟ್ಟು ಇಜ್ಜಲನ್ನ ಬರೀ ನೂರು ರೂಪಾಯಿ ಕೊಡ್ತಾರೆ ಅಂತ. ನಮ್ಮ ಹಣೆ ಬರಗಳೆಲ್ಲ ಗೊತ್ತಲ್ಲ, ಲಾಸ್ಟ್ ಕಂಪ್ನಿ ಓನರ್ಗಳಾಗೋದ್ರಲ್ಲಿ ಮೊದಲು. ಸೊ ಅಲ್ಲಿಂದನೂ ಸ್ವಲ್ಪ ನೂರು ರೂಪಾಯಿ ಕೊಟ್ಬಿಟ್ಟು ನೋಡಿ ಇಷ್ಟು ಇಜ್ಜಲನ್ನ ಮತ್ತೆ ತಗೊಬಂದೆ.
ಇಜ್ಜಲಿಗೆ ಯೂಸರ್ ಮ್ಯಾನುವಲ್ ಕೊಟ್ಟವ್ರು ಹೆಂಗ್ ಹತ್ತಿಸ್ಬೇಕು ಅಂತ. ಸೊ ಬೆಂಕಿ ಹತ್ಸೋದು ನಮ್ಗೆಲ್ಲ ಹೇಳ್ಕೊಡ್ಬೇಕಾ?
ಈ ಚಾರ್ಕೋಲ್ ಏನಕ್ಕೆ ಬೇಕು ಅಂತ ಇನ್ನೊಂದು ಬಾಕ್ಸ್ ಓಪನ್ ಮಾಡಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗೋದು. ಬನ್ನಿ ಅದನ್ನು ಅನ್ಬಾಕ್ಸ್ ಮಾಡ್ಬಿಡವ.
ಇದ್ರೊಳಗೆ ಏನೈತೆ ಅಂದ್ರೆ, ಟನ್ ಟಡನ್ ಟಡನ್, enjoy your life on barbecue ಅಂತ ಐತೆ, ಈಸಿ ಟು ಕ್ಯಾರಿ ಅಂತ ಐತೆ. ಸೊ ಇದ್ರೊಳಗೆ ಏನೈತೆ ನೋಡವ. ಆ ಚಾರ್ಕೋಲ್ ಏನಕ್ಕೆ ಬೇಕು ಅಂದ್ರೆ ಇದಕ್ಕೋಸ್ಕರ ಬೇಕು.
ಇದು ಬಾರ್ಬಿಕ್ಯೂ ಗ್ರಿಲ್ ಸೆಟ್ಟು. ಸೊ ಇವಾಗ ನಿಮ್ಗೆ ಐಡಿಯಾ ಬಂದಿರುತ್ತೆ ಇಜ್ಜಲನ್ನ ಏನಕ್ಕೆ ತರಿಸಿದ್ದೆ ಅಂತ. ಹೌದು, ಮನೇಲೇ ಒಂದು ಬಾರ್ಬಿಕ್ಯೂ ಮಾಡೋಕ್ಕೋಸ್ಕರ ಈ ಸೆಟಪ್ ಎಲ್ಲ ಮಾಡ್ಕೊಂಡಿದ್ದೀನಿ. ಇದು ಹೊರಗಡೆಯಿಂದ ಆನ್ಲೈನಿಂದ ಅಮೆಝಾನ್ ತರಿಸಿದ್ದು. ಸೊ ಇದು ಎಷ್ಟಾಯಿತು ಏನು ಅಂತ ಮೊದಲೇ ಹೇಳ್ತೀನಿ. ಇದ್ರೊಳಗೆ ಏನೇನೆಲ್ಲ ಕೊಟ್ಟವ್ರೆ ಐಟಮ್ಗಳು ಅಂತ ನೋಡ್ಬಿಡುವ. ಇದು ಒಂಥರ ಸ್ಟ್ಯಾಂಡ್ ರೀತಿ ಇರುತ್ತೆ ನೋಡಿ. ಈ ಸ್ಟ್ಯಾಂಡ್ ಯಾವ ರೀತಿ ಓಪನ್ ಆಗುತ್ತೆ ಅಂತ ಕಾಣಿಸ್ತಾ ಇದೆಯಾ? ಸೊ ಇದನ್ನು ಈ ರೀತಿ ಇಟ್ಕೊಂಡ್ಬಿಟ್ಟು ಸೊ ಮೇಲ್ಗಡೆ ಗ್ರಿಲ್ ಕೊಟ್ಟಿದ್ದಾರೆ. ಸೊ ಆ ಗ್ರಿಲ್ಲಲ್ಲಿ ನಮ್ಮ ಐಟಮ್ಗಳನ್ನ ಹಾಕೊಂಡು ಏನೇನು ಬೇಕು ನಮ್ಗೆ ಇಷ್ಟವಾದ ಐಟಮ್ಗಳು ಹಾಕೊಂಡು ಸುಟ್ಕೊಂಡು ತಿನ್ಬೋದು. ಏನು ಸುಟ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ ಅದನ್ನೆಲ್ಲ ಹಾಕೊಂಡು ಸುಟ್ಕೊಂಡು ತಿನ್ನೋದು. ಸೊ ಇದ್ರ ಎಕ್ಸ್ಪೆರಿಮೆಂಟ್ ವೀಡಿಯೋಗಳೆಲ್ಲ ಬರ್ತಾ ಇರುತ್ತೆ. ಸೊ ಇದ್ರೊಳಗೆ ಏನೇನೆಲ್ಲ ಐತೆ ಅಂತ ನಿಮ್ಗೆ ತೋರಿಸ್ಬಿಡ್ತೀನಿ ಬನ್ನಿ. ಸೊ ಸಕ್ಕ ಸಿಂಪಲ್ ಆಗೈತೆ ಇದು, ಒನ್ ಫೀಟ್ದು. ನಾನು ಆನ್ಲೈನಲ್ಲಿ ಫೋಟೋ ನೋಡಿದಾಗ ಒಂಚೂರು ದೊಡ್ಡದು ಅಂತ ಅನ್ನಿಸ್ತಿತ್ತು, ಅದು ಇವಾಗ ನೋಡಿದ್ರೆ ಇದು ಸ್ವಲ್ಪ ಚಿಕ್ಕದಾಯಿತು ಅನ್ನಿಸ್ತೈತೆ. ಸೊ ಪರವಾಗಿಲ್ಲ, ಬನ್ನಿ ಹೆಂಗೆಲ್ಲ ಎಕ್ಸ್ಪೆರಿಮೆಂಟ್ಗಳೆಲ್ಲ ಇದ್ರಲ್ಲಿ ಮಾಡ್ಬೋದು ಅಂತ ಗೊತ್ತಾಗುತ್ತೆ. ಇದ್ರ ಪ್ರೈಸ್ ಏನೋ ತುಂಬ ಜಾಸ್ತಿ ಏನಿಲ್ಲ. ಸೊ ಪ್ರೈಸ್ ಎಷ್ಟು ಅಂತ ಕೊನೇಲಿ ಹೇಳ್ತೀನಿ. ಸೊ ನೋಡಿ, ಸ್ಟಿಕ್ಗಳು ಕೊಟ್ಟಿದ್ದಾರೆ, ಒಂದು ಹನ್ನೆರಡು ಸ್ಟಿಕ್ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಈ ಸ್ಟಿಕ್ಗಳು ಏನು ಕೆಲಸಕ್ಕೆ ಬರುತ್ತೆ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ.
ಹತ್ತು ಸ್ಟಿಕ್ ಆಮೇಲೆ ಕೋಲಾಟ ಆಡೋದ್ರಲ್ಲಿ. ನೆಕ್ಸ್ಟ್ ಏನೈತೆ
ಬ್ರಷ್ಗಳು ಕೊಟ್ಟಿದ್ದಾರೆ ಒಂದು ಎರಡು ಥರ. ನಾವು ಬಾರ್ಬಿಕ್ಯೂ ಮಾಡಬೇಕಾದ್ರೆ ಅದ್ರ ಮೇಲೆ ಬಟರ್ನ ಸಾವಿರಕ್ಕೋಸ್ಕರ.
ನೋಡಿ, ಇದೊಂದು ಐಟಮ್ ಕೊಟ್ಟವ್ರೆ. ಏನಿರ್ಬೋದು ಅಂತ ಗೆಸ್ ಮಾಡಿ ಇದನ್ನ. ಇದು ಬ್ಲೋಯರ್. ಸೊ ಕೆಂಡನ ಹತ್ಸಕ್ಕೆ ಬ್ಲೋಯರ್ ಕೊಟ್ಟವ್ರೆ. ಇದು ಹೆಂಗ್ ವರ್ಕ್ ಆಗುತ್ತೆ ಅಂದ್ರೆ ಇದನ್ನ ಎಲ್ಲಾರ ಫಿಕ್ಸ್ ಮಾಡಬೇಕು. ಎಸ್, ಹಿಂಗೆ ಫಿಕ್ಸ್ ಮಾಡೋದು. ಇದು ಹ್ಯಾಂಡಲು, ಹ್ಯಾಂಡಲ್ಗೆ ಇಲ್ಲಿ ಗ್ರೂ ಕೊಟ್ಟಿದ್ದಾರೆ. ಸೊ ಈ ಗ್ರೂಗೆ ಹಿಂಗೆ ಹಾಕ್ಬೇಕು.
ಕೆಂಡನ ಹತ್ಸಕ್ಕೆ ಒಂದು ಹ್ಯಾಂಡ್ ಬ್ಲೋಯರ್ ಕೊಟ್ಟಿದ್ದಾರೆ. ತಕ್ಕ ಮಟ್ಟಕ್ಕೆ ಗಾಳಿ ಬರ್ತಾ ಇದೆ. ನೋಡವ ಅದು ಹೆಂಗೆ ವರ್ಕ್ ಆಗುತ್ತೆ ಅಂತ. ಪ್ಲಾಸ್ಟಿಕ್ ಕ್ವಾಲಿಟಿ ಅಷ್ಟೊಂದೇನು ಗಟ್ಟಿಯಾಗಿಲ್ಲ. ಸೊ ಈ ಪ್ರೈಸ್ ರೇಂಜ್ಗೆ ಓಕೆ. ನೋಡಿ, ಇದು ಪ್ಲೇಟು ಮತ್ತು ಬಾರ್ಬಿಕ್ಯೂ ಫ್ರೇಮು. ಸೊ ಇದ್ರೊಳಗೆ ಕೆಂಡ ಹಾಕಬೇಕು. ಈ ತಟ್ಟೆ ಏನು ಕೊಟ್ಟಿದ್ದಾರೆ ಅದರೊಳಗೆ ಕೆಂಡ ಹಾಕಬೇಕು. ಈ ಫ್ರೇಮು, ಆ ಫ್ರೇಮ್ ಏನು ತುಂಬ ಗಟ್ಟಿ ಇಲ್ಲ. ಸೊ ಎಲ್ಲಾನು ಆದಷ್ಟು ಸ್ವಲ್ಪ ಕಡಿಮೆ ಕ್ವಾಲಿಟಿನೇ ಇದೆ. ತಂದೂರಿ ಚಾಕ್ನ ಬಾರ್ಬಿಕ್ಯೂ ಮಾಡೋಕ್ಕೆ ಈ ಫ್ರೇಮ್ ಬೇಕೇ ಬೇಕು ಅಂತ ಏನಿಲ್ಲ. ಆದರೆ ನಾನಿರೋದು ಮೈಸೂರಲ್ಲಿ. ಸೊ ಅಲ್ಲಿ ನಮ್ಮನೇಲಿ ಏನು ಜಾಗ ಇದೆ ಅದ್ರ ಪೂರ್ತಿ ಮನೆ ಇದೆ. ಸೊ ಹಾಗಾಗಿ ನಾವು ಸೌದೆ ಎಲ್ಲ ತಂದ್ಬಿಟ್ಟು ಬೆಂಕಿ ಎಲ್ಲ ಹಾಕೋಕ್ಕಾಗಲ್ಲ. ಹಾಗಾಗಿ ಈ ಫ್ರೇಮು ಈ ಬ್ಲ್ಯಾಕ್ ಕಲರ್ ಮೆಶ್ ರೀತಿ ಏನು ಕಾಣಿಸ್ತಾ ಇದೆ ಇದ್ರ ಮೇಲೆನೆ ನಾವು ಇಜ್ಜಿಲ್ ಹಾಕಬೇಕು. ಸೊ ಇಜ್ಜಿಲ್ ಹಾಕಿದ್ರೆ ಕೆಳಗಡೆ ಸ್ವಲ್ಪ ಗ್ಯಾಪ್ ಇದೆ, ಬೂದಿ ಏನಾರ ಹೋಯ್ತು ಅಂದ್ರೆ ಕೆಳಗಡೆ ಹೋಗುತ್ತೆ. ಆ ಫ್ರೇಮಲ್ಲಿ ನೋಡಿ ಸುತ್ತ ಹೋಲ್ಗಳಿದೆ. ಸೊ ಅಲ್ಲಿ ಗಾಳಿ ಆಡೋಕ್ಕೆಲ್ಲ ನೀಟಾಗಿದೆ. ಸೊ ವೆಂಟಿಲೇಷನ್ ಪ್ರಾಪರ್ ಆಗಿತ್ತು ಅಂದ್ರೆ ಹೀಟ್ ಎಲ್ಲ ಕರೆಕ್ಟಾಗಿ ಆಗುತ್ತೆ. ಸೊ ಈ ರೀತಿ ಇಜ್ಜಿಲುಗಳನ್ನ ಹಾಕಿಬಿಟ್ಟು ಬೆಂಕಿ ಹತ್ತಿಸ್ಬೇಕು. ಸೊ ಬನ್ನಿ, ಇನ್ನು ತಡ ಮಾಡಿದೆ ಬೆಂಕಿ ಹಚ್ಚೋ ಕಾರ್ಯಕ್ರಮನ ಶುರು ಹಚ್ಕೊಬಿಡವ. ನೋಡಿ, ನನ್ನ ಬಾರ್ಬಿಕ್ಯೂ ಸೆಟಪ್ ರೆಡಿ ಆಗೋಯ್ತು. ಇದಕ್ಕೆ ಬರೀ ಎಂಟುನೂರ ಐವತ್ತು ರೂಪಾಯಿ ಅಷ್ಟೇ, ಅಮೆಜಾನ್ ಅಲ್ಲಿ ಸಿಗುತ್ತೆ. ಇದಕ್ಕೆ ಯಾವುದು ಬ್ರ್ಯಾಂಡು ಗಿಂಡು ಏನಿಲ್ಲ. ಜೊತೆಗೆ ನಾನು ಯಾವುದು ಪ್ರಮೋಷನ್ ಮಾಡ್ತಿಲ್ಲ, ನನ್ನ ಅವಶ್ಯಕತೆಗೆ ಬೇಕಿತ್ತು ಅದಕ್ಕಾಗಿ ತಗೊಂಡಿದ್ದೀನಿ. ಸೊ ಇದ್ರಲ್ಲಿ ತುಂಬಾ ಎಕ್ಸ್ಪೆರಿಮೆಂಟ್ಗಳೆಲ್ಲ ಮಾಡವ, ಮುಂದೆ ಮುಂದೆ ವಿಡಿಯೋಗಳೆಲ್ಲ ಬರ್ತಾ ಇರುತ್ತೆ. ಈ ಫ್ರೇಮು, ಸ್ಟಿಕ್ಕು, ಬ್ಲೋಯರು ಮತ್ತೆ ಬ್ರಷ್ಗೆಲ್ಲ ಸೇರಿಸಿ ಎಂಟುನೂರ ಐವತ್ತು ರೂಪಾಯಿ ನನಗೇನೋ ಕೊಡ್ಬೋದು ಅಂತ ಅನ್ನಿಸ್ತು ರೈಟು. ಇದರ ಬಿಲ್ಡ್ ಕ್ವಾಲಿಟಿ, ಥಿಕ್ನೆಸ್ ಎಲ್ಲ ತುಂಬಾ ಕಡಿಮೆ ಇದೆ. ಬೆಂಕಿ ಹಾಕ್ದಾಗ ಏನಾದ್ರು ಕರ್ಗೋಗುತ್ತಾ ಇಲ್ಲ ತೂತೆಲ್ಲ ಬಿದ್ಬಿಡುತ್ತಾ ಅಂತ ಮುಂದೆ ನೋಡವ. ನಾನು ಮೊದಲೇ ಹೇಳಿಲ್ವಾ ಇದು ಬೆಂಕಿ ವಿಡಿಯೋ ಅಲ್ಲ ಹೊಗೆ ವಿಡಿಯೋ ಅಂತ. ಸೊ ನೋಡಿ, ಹೊಗೆ ಚೆನ್ನಾಗಿ ಆಡ್ತಾ ಐತೆ ಅಲ್ವಾ. ಫಸ್ಟ್ ಟೈಮು ಕೆಂಡನ ಹತ್ತಿಸ್ತಾ ಇರೋದು, ಸ್ವಲ್ಪ ಸರ್ಕಸ್ ಮಾಡಿದ್ವಿ, ಸೀಮೆಣ್ಣೆಲ್ಲ ಇರ್ಲಿಲ್ವಲ್ಲ ಹಾಗಾಗಿ. ಸೊ ಆಮೇಲೆ ಒಳ್ಳೆ ಕಾವು ಬಂತು. ಕಾವು ಬಂದ ತಕ್ಷಣ ನಾವೇನೇನು ಐಟಮ್ಗಳೆಲ್ಲ ರೆಡಿ ಮಾಡ್ಕೊಂಡಿದ್ವಿ ಅದನ್ನೆಲ್ಲ ಸುಡಕ್ಕೆ ಶುರು ಮಾಡ್ಕೊಬಿಟ್ವಿ. ಸೊ ಏನೇನೆಲ್ಲ ಸುಟ್ಟಾಕ್ತೀವಿ ಅಂತ ನೋಡ್ತಾ ಇರಿ. ಇದರಲ್ಲಿ ನಮ್ಮ ಬಾರ್ಬಿಕ್ಯೂ ಗ್ರಿಲ್ ಸೆಟಪ್ನ ಉದ್ಘಾಟನೆಗೆ ಫಸ್ಟ್ ಹಾಕಿದ್ದು ಕೈಮಾ ವಡೆ. ಇದು ಚಿಕನ್ ಕೈಮಾ ವಡೆ. ಸೊ ಒಳ್ಳೆ ಕಾವು ಬಂದಿದೆ ಅಂತ ನೀವು ವಡೆ ನೋಡಿದ್ರೆ ಗೊತ್ತಾಗ್ತಾ ಇದೆ ಏನ್ ನಿಜ ಸುಟ್ಟೋಗ್ತಾ ಇದೆ ಅಂತ. ಇಷ್ಟು ದಿವಸ ಈ ವಡೆನ ತವದ ಮೇಲೆ ಸುಡ್ತಾ ಇದ್ವಿ, ಇವಾಗ ಕೆಂಡದ ಮೇಲೆ ಸುಡ್ತಾ ಇದ್ವಿ. ವಾಸನೆ ಮಾತ್ರ ಘಮ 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 ಅಂತ ಬರ್ತಾ ಇದೆ. ಅದ್ರ ಜೊತೆಗೆ ನೋಡಿ ಪೈನಾಪಲ್ಲು ಬೆಸ್ಟ್ ಮಾತ್ರ. ಈ ಪೈನಾಪಲ್ನ ಈ ರೀತಿ ಹಾಕೊಂಡು ಉಪ್ಪು ಖಾರ ಹಾಕ ತಿಂತಿದ್ರೆ ಅದ್ರ ಮಜಾನೇ ಬೇರೆ. ವೆಜ್ ತಿನ್ನೋರೆಲ್ಲ ಈ ತರ ಪೈನಾಪಲ್ ಹಾಕೋಬಹುದು, ಮಶ್ರೂಮ್ ಹಾಕೋಬಹುದು, ಪನ್ನೀರ್ ಹಾಕೊಬೋದು. ಸೊ ಹಾಕೊಂಡು ಸುಟ್ಕೊಂಡು ತಿನ್ಬೋದು. ವೆಜ್ ತಿನ್ನೋರೆಲ್ಲ ಐಟಮ್ನೆಲ್ಲ ಟ್ರೈ ಮಾಡಿ. ನಮ್ಮ ಮೈನ್ ಐಟಮ್ ಬಂದ್ಬಿಡ್ತು ನೋಡಿ, ಚಿಕನ್ ಬಾರ್ಬಿಕ್ಯೂ. ಸೊ ಯಾವ ರೇಂಜಲ್ಲಿ ಹಾಕಿದ್ದೀನಿ ಅಂತ ನಾನೇ ಮಸಾಲೆ ರೆಡಿ ಮಾಡಿ ಹಾಕಿದ್ದೀನಿ. ತಂದೂರಿ ಮಸಾಲೆ ರೆಡಿ ಮಾಡಿರೋದು. ಸೊ ಬಾರ್ಬಿಕ್ಯೂಗೂ ತಂದೂರಿಗೆ ಆ ಥರದ್ದೇನು ಡಿಫ್ರೆಂಟ್ ಏನಿಲ್ಲ. ಸೊ ಹಾಗಾಗಿ ಹಾಕ್ಬಿಟ್ಟಿನಿ. ಕಾವು ನೋಡಿ ಸಕ್ಕದಾಗಿದೆ, ಎಕ್ಸ್ಪೆಕ್ಟೇ ಮಾಡಿರಲ್ಲ ಇಷ್ಟೊಂದು ಒಳ್ಳೆ ಕಾವು ಬರುತ್ತೆ ಅಂತ. ಸೊ ಕಾವು ಬರ್ತಾ ಇದೆ, ಗ್ರಿಲ್ಲು ನೀಟಾಗಿ ಸಪೋರ್ಟ್ ಮಾಡ್ತಾ ಇದೆ. ಸೊ ಹಾಕ್ಬಿಟ್ಟು ಸುಡ್ತಾ ಇದ್ವಿ. ಕೈಮಾ ವಡೆ ಪೈನಾಪಲ್ ಸುಡ್ಬೇಕಾದ್ರೆ ಅಷ್ಟೊಂದೇನು ಹೊಗೆ ಬರಲಿಲ್ಲ. ಇವಾಗ ಮಾತ್ರ ಸ್ವಲ್ಪ ಲೈಟಾಗಿ ಹೊಗೆ ಬರ್ತಾ ಇದೆ, ಸ್ವಲ್ಪ ಇದು ಹಸಿ ಹಸಿ ಇರೋದ್ರಿಂದ. ಈ ಬಾರ್ಬಿಕ್ಯೂ ತಿನ್ನಕ್ಕೆ ನಮ್ಮನೇಲಿ ಒಂದು ಹತ್ತರಿಂದ ಹದಿನೈದು ಜನ ವೆಯ್ಟ್ ಮಾಡ್ತಾ ಇದ್ರೆ. ಹೊರಗಡೆ ಎಲ್ಲ ಬಾರ್ಬಿಕ್ಯೂ ತಂದೂರಿ ಎಲ್ಲ ತಿಂದಿದ್ವಿ. ಫಸ್ಟ್ ಟೈಮ್ ನಮ್ಮನೇಲೆ ಈ ತರ ಸುಟ್ಕೊಂಡು ತಿಂತಾ ಇರೋದಲ್ವಾ. ಸೊ ಎಲ್ಲರೂ ಕ್ಯೂರಿಯಾಸಿಟಿ ಯಾವ ರೀತಿ ಬಂದಿರುತ್ತೆ ಅಂತ. ನೀವು ನಿಮ್ಮ ಮನೇಲಿ ಈ ತರ ಬಾರ್ಬಿಕ್ಯೂನೆಲ್ಲ ಸುಟ್ಕೊಂಡು ತಿಂದಿರಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ನಾವು ಸಿಟಿಲೇ ಇರೋದು, ಸಿಟಿಲಿ ಇದ್ರು ನೋಡಿ ಮಾಡ್ಕೊಂಡು ತಿಂತಾ ಇದೀವಿ. ಹೊಗೆ ಗಿಗೆ ಎಲ್ಲ ತುಂಬಾ ಬರಲ್ಲ. ಆ ಇಜ್ಜಲು ಕ್ವಾಲಿಟಿ ಚೆನ್ನಾಗಿತ್ತು ಅಂದ್ರೆ ಏನು ಸಮಸ್ಯೆ ಇಲ್ಲ. ಒಳ್ಳೆ ಕಾವಂತೂ ಬರ್ತಾ ಇದೆ.
ಒಂದ್ಸಲಿ ಇದ್ಲು ಕಾವು ಬಂದ್ಬಿಡ್ತು ಅಂದರೆ ಇನ್ನು ತಡೆಯಂಗೆ ಇಲ್ಲ, ಭಯಂಕರ ಕಾವಿರುತ್ತೆ. ಸೊ ಅದಕ್ಕೆ ನಾವು ಬೇಕು ಅಂದರೆ ಕಡಿಮೆ ಆಗ್ತಿದ್ದಂಗೆ ಇಜ್ಜಲನ್ನ ಆ್ಯಡ್ ಮಾಡ್ಕೊಂಡು ಆ್ಯಡ್ ಮಾಡ್ಕೊಂಡು ಹೋಗ್ತಾ ಇರೋದಷ್ಟೇ. ಸ್ಟಾರ್ಟಿಂಗಲ್ಲಿ ಮಾತ್ರ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಟೈಮ್ ತೊಗೊಳುತ್ತಷ್ಟೇ ಕಾವು ಬರೋಕ್ಕೆ. ಆಮೇಲಂತೂ ಬಿಡಿ ಸುಮ್ಮನೆ ಸುಟ್ಕೊಳ್ಳೋದು ತಿನ್ನೋದು ಸುಟ್ಕೊಳ್ಳೋದು ತಿನ್ನೋದಷ್ಟೇ. ಮಕ್ಕಳೆಲ್ಲ ಸೇರಿ ಸುಮಾರು ಒಂದು ಹದಿನಾಲ್ಕು ಜನ ಹೊಟ್ಟೆ ತುಂಬ ಚಿಕನ್ ತಿಂದ್ವಿ, ನಮ್ಗೆ ಎಷ್ಟು ಬೇಕೋ ಅಷ್ಟು. ಇದನ್ನೇ ಹೋಟೆಲಲ್ಲಿ ತರಿಸಿದ್ರೆ ಎರಡು ಸಾವಿರ ರೂಪಾಯಿಗಾದ್ರೂ ಸಾಲ್ತಿರ್ಲಿಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಇವಾಗ ಒಂದು ದೃಶ್ಯ ತೋರಿಸ್ತೀನಿ, ಅದನ್ನ ನೋಡಿ ನಮ್ಮ ಮನೆ ಚಿನ್ನಾರಿಗಳೇ ಹೇಳ್ತಾರೆ.
ಚೆನ್ನಾಗೈತ್ರನಾ? ಸೂಪರ್ ಆಗೈತಾ? ತಿನ್ನಿ ತಿನ್ನಿ.
ಫಸ್ಟ್ ಟೈಮ್ ನಾನೇ ಚಿಕನ್ಗೆ ತಂದೂರಿ ಮಸಾಲ ರೆಡಿ ಮಾಡಿದ್ದು, ಸಕ್ಕದಾಗಿ ಬಂದಿದೆ ಮಾತ್ರ. ನಾನೇ ಎಕ್ಸ್ಪೆಕ್ಟ್ ಮಾಡಿರಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ಎಲ್ಲರೂ ಸಖತ್ ಖುಷಿ ಖುಷಿಯಾಗಿ ಜಾಲ್ ಜಾಲಿಯಾಗಿ ತಿಂದ್ವಿ. ಸಿಟಿಯಲ್ಲೇ ಇರೋರು ಮನೇಲೇನೆ ತಂದೂರಿ ಬಾರ್ಬಿಕ್ಯೂನೆಲ್ಲ ಮಾಡ್ಕೋಬೇಕು ಅಂದ್ರೆ ಈ ತರ ಸೆಟಪ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗುತ್ತೆ. ಹೊಗೆ ಎಲ್ಲ ಜಾಸ್ತಿ ಆಯ್ತು ಅಂದ್ರೆ ನಾವು ಮೇಲ್ಗಡೆ ಟೆರೆಸ್ ಹೋಗ್ಬಿಡವ ಅಂತ ಅನ್ಕೊಂಡ್ವಿ, ಆದ್ರೆ ಹೊಗೆ ಎಲ್ಲ ತುಂಬಾ ಜಾಸ್ತಿ ಬರಲೇ ಇಲ್ಲ. ಹಾಗಾಗಿ ಮನೆ ಮುಂದೆ ಪ್ಯಾಸೇಜ್ ಏನೈತೆ ಸೊ ಅಲ್ಲೇ ಇಟ್ಕೊಂಡು ಬಾರ್ಬಿಕ್ಯೂ ಪಾರ್ಟಿ ಮಾಡ್ತಾ ಇದೀವಿ. ನೀವೇನಾದ್ರೂ ಆಲ್ರೆಡಿ ಈ ರೀತಿ ಟ್ರೈ ಮಾಡಿದ್ರ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಈ ಚಿಕನ್ಗೆ ಮಸಾಲೆ ಎಲ್ಲ ಏನೇನೆಲ್ಲ ಹಾಕಿದೆ ಅಂತ ನೆಕ್ಸ್ಟ್ ಬಾರ್ಬಿಕ್ಯೂ ಪಾರ್ಟಿಲಿ ಹೇಳ್ತೀನಿ. ಸೊ ನೋಡಿ ಚಿಕನ್ ಎಲ್ಲ ಬೇಯಿಸಾಯ್ತು, ಇನ್ನೊಂದ್ ಸ್ವಲ್ಪ ಕೆಂಡ ಮಿಕ್ಕಿತ್ತು, ಆ ಕಾವನ್ನು ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು ನೋಡಿ ಹಾಲು ಇಟ್ಬಿಟ್ಟು ಕಾಯಿಸ್ಕೊಂತ ಇದ್ವಿ. ಜೊತೆಗೆ ಇದರಲ್ಲೇ ಟೀ ಮಾಡ್ಕೊಂಡು ಕುಡ್ಕೊಂತೀವಿ. ನಾನು ಈ ಬಾರ್ಬಿಕ್ಯೂ ಗ್ರಿಲ್ ಆರ್ಡರ್ ಮಾಡ್ಬೇಕಾದ್ರೆ ಎಕ್ಸ್ಪೆಕ್ಟೇ ಮಾಡಿರಲ್ಲ ಇಷ್ಟು ಸಕ್ಸಸ್ಫುಲ್ ಆಗಿ ಫ್ಯಾಮಿಲಿ ಪಾರ್ಟಿ ಆಗುತ್ತೆ ಅಂತ. ಸೊ ಒನ್ ಟೈಮ್ಗೆ ಇಷ್ಟ ಆಗಿದೆ, ಸೊ ಪರ್ಮನೆಂಟಾಗಿ ನಮ್ಮ ಜೊತೆ ಇರುತ್ತೆ. ಏನೇನೆಲ್ಲ ಸಂಭವ ಮಾಡ್ತೀನಿ ಅಂತ ನಿಮ್ಗೆ ವೀಡಿಯೋಗಳು ಬರುತ್ತೆ. ಸೊ ಇವಾಗ ಜಸ್ಟ್ ಅನ್ಬಾಕ್ಸಿಂಗು ಮತ್ತು ಇದು ನಿಜವಾಗ್ಲೂ ವರ್ಕೌಟ್ ಆಗುತ್ತಾ ಅಂತ ಟ್ರೈ ಮಾಡಿದ್ದಷ್ಟೇ. ಫಸ್ಟ್ ಇದರಲ್ಲೇ ಸಕ್ಸಸ್ ಆಗೋಯ್ತು, ವರ್ಕೌಟ್ ಆಗೋಯ್ತು. ನೋಡಿ ಮಿಕ್ಕಿರೋ ಕಾವಲ್ಲು ಇವಾಗ ಟೀ ರೆಡಿ ಮಾಡ್ಕೊಂಡು ಕುಡಿತಾ ಇದೀವಿ. ಈ ಚಳಿಗಾಲದಲ್ಲಿ ಈ ಥರ ಬೆಂಕಿ ಹಾಕೊಂಡು ಒಳ್ಳೆ ಬಿಸಿ ಬಿಸಿಯಾಗಿ ಬಾರ್ಬಿಕ್ಯೂ ಚಿಕನ್ನ ಸುಟ್ಕೊಂಡು ಸೊ ತಿಂತಾ ಇದ್ರೆ ಅದ್ರ ಮಜಾನೇ ಬೇರೆ. ಜೊತೆಗೆಲ್ಲ ಫ್ಯಾಮಿಲಿಗಳು ಮಕ್ಕಳೆಲ್ಲ ಸೇರ್ಕೊಂಡು ಸೊ ಸಖತ್ ಎಂಜಾಯ್ ಮಾಡಿದ್ವಿ. ನೋಡಿ ನಮ್ಮ ಟೀನು ರೆಡಿ ಆಗ್ತಾ ಇದೆ. ನಾನು ಮೊದಲೇ ಹೇಳ್ದಂಗೆ ಇದಕ್ಕೆ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ ಆನ್ಲೈನಲ್ಲಿ. ಸೊ ನೀವು ಏನಾದ್ರು ತಗೋಬೇಕು ಅಂತಂದರೆ ಸ್ವಲ್ಪ ಇನ್ನೊಂಚೂರು ಕ್ವಾಲಿಟಿ ಜಾಸ್ತಿ ಇರೋದು ಸಿಗುತ್ತೆ ಅನಿಸುತ್ತೆ, ನೋಡ್ಬಿಟ್ಟು ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ಬಿಟ್ಟು ತೊಗೊಳ್ಳಿ. ಸೊ ಇದು ಎಂಟುನೂರೈವತ್ತು ರೂಪಾಯಿ, ಒಂಬೈನೂರೈವತ್ತು, ಸಾವಿರ, ಎರಡು ಸಾವಿರ ಈ ರೀತಿ ಹೋಗ್ತಾನೆ ಇರುತ್ತೆ. ಸೊ ನಿಮ್ಗೆ ಯಾವ್ದು ಬೇಕು ತೊಗೊಳ್ಳಿ. ಇದು ಯಾವುದು ಬ್ರ್ಯಾಂಡೆಡ್ ಇಲ್ಲ, ಯಾವುದೋ ಚೈನಾ ಐಟಮ್ ರೀತಿ ಅಂತೂ ಇದೆ. ಈ ಬಾರ್ಬಿಕ್ಯೂ ಸೆಟಪ್ ಅಂತೂ ಸಖತ್ತಾಗಿ ಸಕ್ಸಸ್ಫುಲ್ ಆಗಾಯಿತು. ಮುಂದೆ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಸಾಲೆಗಳೆಲ್ಲ ಹಾಕಿ ಸೊ ಐಟಮ್ಗಳನ್ನ ಸುಟ್ಕೊಂಡು ಸುಟ್ಕೊಂಡು ಬಾರ್ಬಿಕ್ಯೂ ಮಾಡ್ಕೊಂಡು ತಿನ್ನವ. ಸೊ ಅದು ವೆಜ್ಜಾರ ಇರ್ಬೋದು, ನಾನ್ ವೆಜ್ಜಾರ ಇರ್ಬೋದು. ನಿಮ್ಗೆ ಯಾವ್ದಾದ್ರು ಒಳ್ಳೆ ರೆಸಿಪಿ ಗೊತ್ತಿತ್ತು ಅಂದರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಅದನ್ನು ಟ್ರೈ ಮಾಡ್ತೀವಿ. ನೆಕ್ಸ್ಟ್ ಟೈಮು ಇದರಲ್ಲಿ ಚಾಕ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ನೋಡವ, ಅದು ಮುಂದೆ ವೀಡಿಯೋಗಳಲ್ಲಿ ಬರುತ್ತೆ. ಸೊ ಚಾಕ್ನ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವು ನೋಡ್ತೀರಾ. ಈ ವಿಡಿಯೋನಾರ ಇಷ್ಟ ಆಯಿತು ಅಂದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಎರಡು ಸಾವಿರದ ಇಪ್ಪತ್ನಾಲ್ಕನ ಫ್ಯಾಮಿಲಿ ಜೊತೆ ಸೇರಿ ಈ ರೀತಿ welcome ಮಾಡಿದೆ. ಸೊ ನೀವೆಲ್ಲ ಏನೇನೆಲ್ಲ ಪಾರ್ಟಿ ಮಾಡಿದೆ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಫೇಸ್ಬುಕ್ಕಲ್ಲೇನೋ ಈ ವಿಡಿಯೋ ನೋಡ್ತಾ ಇದ್ದೆ, ಫಾಲೋ ಮಾಡೋದಂತೂ ಮರೆಯೋಕ್ಕೆ ಹೋಗ್ಬೇಡಿ. ನಮಸ್ಕಾರ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.